KPSC study ಗ್ರೂಪ್ಗೆ ಸ್ವಾಗತ ಫ್ರೆಂಡ್ಸ್. SSC ಕಡೆಯಿಂದ ಬಂದಿರತಕ್ಕಂಥ ನೋಟಿಫಿಕೇಶನ್ ಬಗ್ಗೆ ತಿಳಿದುಕೊಳ್ಳೋಣ. CGL combined graduate level examination ಬಂದಿದ್ದು, ಹುದ್ದೆಗಳು 17,000ಕ್ಕಿಂತ ಹೆಚ್ಚು ಪೋಸ್ಟ್ ಇದೆ. ವೇತನ ಶ್ರೇಣಿ ಬಂದುಬಿಟ್ಟು 80,000. ಆಯಾ ಹುದ್ದೆಗೆ ತಕ್ಕಂತೆ ವೇತನ ಶ್ರೇಣಿ ಬದಲಾಗುತ್ತೆ. ಅರ್ಜಿ ಪ್ರಾರಂಭವಾಗೋದು 24-6-2024ರಂದು ಪ್ರಾರಂಭವಾಗಿದ್ದು, ಕೊನೆಯ ದಿನಾಂಕ 24-7-2024 ಕೊನೆಯ ದಿನಾಂಕವಾಗಿದ್ದು, ವಿದ್ಯಾರ್ಹತೆ ಯಾವುದೇ ಪದವಿಯನ್ನು ಹೊಂದಿರಬೇಕಾಗುತ್ತೆ ನೀವು. ಅದೇ ರೀತಿಯಾಗಿ ವಯಸ್ಸನ್ನು ನೋಡೋದಾದರೆ 18ರಿಂದ 30 ವರ್ಷ ವಯಸ್ಸನ್ನು ಹೊಂದಿರಬೇಕು. ಆಯಾ ಹುದ್ದೆಗೆ ತಕ್ಕಂತೆ ವಯಸ್ಸನ್ನು ಹೊಂದಿದ್ದೆ ಆನ್ಲೈನ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದ್ದು, ಈ ಕೆಳಗಿನ ವೆಬ್ಸೈಟ್ಗೆ ಹೋಗಿ ಅರ್ಜಿ ಸಲ್ಲಿಸಬಹುದು. ಎಲ್ಲರಿಗೂ 100 ರೂಪಾಯಿ ಅಪ್ಲಿಕೇಶನ್ ಫೀ ಇದ್ದು, SC ST women ಕ್ಯಾಂಡಿಡೇಟ್ಗೆ ಫ್ರೀ ಇದೆ. ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಆಗಿದ್ದು, ಟೈರ್ 1 ಟೈರ್ 2 ರೀತಿಯಲ್ಲಿ ನಡೆಯುತ್ತೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಕೂಡ ಇದೆ. ಟೈರ್ 1ನಲ್ಲಿ ಜನರಲ್ ಇಂಟೆಲಿಜೆನ್ಸ್ ಆ್ಯಂಡ್ ರೀಸನಿಂಗ್ 25 question 50 marks, general awareness 25 question 50 marks, quantitative aptitude 25 question 50 marks, general English 25 question 50 marks, total 100 question 200 marks ಆಗುತ್ತೆ. ಅದೇ ರೀತಿಯಾಗಿ ಫ್ರೆಂಡ್ಸ್, ಟೈರ್ 2 ಎಕ್ಸಾಮನ್ನು ನೋಡೋಣ. ಪೇಪರ್ 1 ಪೇಪರ್ 2 ಇದು ಟೈರ್ 2 ಅಲ್ಲೇ ಬರುತ್ತೆ. ಪೇಪರ್ 1 ಅದೇ ರೀತಿಯಾಗಿ ಸೇಮ್ ಇರುತ್ತೆ, ಯಾವುದೇ ಸಬ್ಜೆಕ್ಟ್ ಚೇಂಜ್ ಇರಲ್ಲ. ಆದರೆ ಪೇಪರ್ 2 ಅಲ್ಲಿ ಸ್ಟ್ಯಾಟಿಸ್ಟಿಕ್ ಎಂಬ ಸಬ್ಜೆಕ್ಟ್ ಬರುತ್ತೆ. ಇದು 100 ಕ್ವಶನ್ ಇರುತ್ತೆ, 200 ಮಾರ್ಕ್ಸ್ ಆಗಿದ್ದು, ಇದು CGLನ ಪ್ಯಾಟರ್ನ್ ಆಗಿದ್ದು. ಇದೇ ರೀತಿಯಾದ ಹಲವಾರು ಮಾಹಿತಿಗಳಿಗಾಗಿ ನಮ್ಮ KPSC study ಗ್ರೂಪನ್ನು ಫಾಲೋ ಮಾಡಿ, ಅದೇ ರೀತಿಯಾಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದು ನನ್ನ ಮೊದಲನೇ ವಿಡಿಯೋ ಆಗಿದ್ದು, ಆದಷ್ಟು ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇದೇ ರೀತಿಯಾದ ಮಹತ್ತರ ಮಾಹಿತಿಗಳನ್ನು ನಾನು ನೀಡ್ತಾ ಹೋಗ್ತೀನಿ. Thank you for watching.